ಬಾಸ್, ನನ್ಗೆ ಅರ್ಜೆಂಟ್ ಟಾಯ್ಲೆಟ್ ಬಂದೈತ್ರಿ, ನಾ ಹೋಗಿ ಬರ್ತೇನ್ರಿ ಬಾಸ್. ತು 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 ತು, ಏನೋ ನೀನು? ಅಲ್ಲ, ಮುಂಜಾನೆಲ್ಲ ಮುಗಿಸ್ಕೊಂಡ್ ಬಂದಿಲ್ಲ ನೀನು? ಬಾಸ್, ನಾ ಮುಂಜಾನೆ ಜಳಕನೂ ಮಾಡಿಲ್ರಿ, ಟಾಯ್ಲೆಟ್ಗೆ ಹೋಗಿಲ್ರಿ, ಹಂಗ ಓಡ್ಕೊಂತ ಬಂದೇನ್ರಿ ಬಾಸ್. ನೀವ್ ನೋಡಿದ್ರ ಒಂದ್ ಏನ್ ಟಿಫನ್ ತಿನ್ನಿಸ್ಲಿಲ್ಲ, ಒಂದ್ ಚಾನು ಕುಡಿಸ್ಲಿಲ್ಲ, ಎಲ್ಲಾ ಹೊಟ್ಯಾಗ ಗ್ಯಾಸ್ಟ್ರಿಕ್ ಆದಂಗ ಆಗೈತ್ರಿ ಬಾಸ್. ಅಲ್ಲೋ, ಏನದಿಯೋ ನೀನು? ತೂ ತು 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 ತು, ಹೋಗ್ಬಾ ಹೋಗ್ಬಾ, ಮೊದಲು ಹೋಗ್ಬಾ. ಬಾಸ್, ನಾ ಅದಕ್ಕ ಮನಿಗೆ ಹೋಗ್ತೇನೆಂದೆ ರೀ. ಸುಳ್ಳು ಎಲ್ಲ ಟಾಯ್ಲೆಟ್ ಬಾತ್ರೂಮ್ ಎಲ್ಲ ಮುಗಿಸ್ಕೊಂಡ್ ಜಳಕ ಜಾಪತ್ರಿ ಮಾಡ್ಕೊಂಡು ಫ್ರೆಶ್ ಆಗಿ ಬರ್ಬೇಕಂತ ನಾ ಮಾಡಿದ್ರೆ ಮತ್ತು ಹೊಳ್ಳಿ ಇಲ್ಲಿ ಆಫೀಸ್ಗೆ ಕರ್ಕೊಂಬಂದ್ರಿ ಬಾಸ್ ನೀವು. ಅಲ್ಲೋ, ಮೊದ್ಲ ಕೋಟಿ ರೂಪಾಯ್ದು ಡೀಲಿಂಗ್ ಪ್ಲಾನ್ ಫೇಲ್ ಆಗೈತಿ, ನಂದು ನನಗೆ ಹತ್ತೈತಿ. ನೀ ಏನು ಮನಿ ಹೊಕ್ಕೇನಿ ಮನಿ ಹೊಕ್ಕೇನಿ ಮನಿ ಹೊಕ್ಕೇನಿ ಅಂತ ಗಂಟು ಬಿದ್ದು ಬಿಟ್ಟಿಯಲ್ಲ. ಬಾಸ್, ನಿಮಗೂ ಹೆಂಡ್ರ ಮಕ್ಳು ಅದಾರಿಲ್ರಿ ಬಾಸ್, ನೀವು ಮನಿಗೆ ಹೋಗ್ಬೇಕಲ್ರಿ, ಹೆಂಡತಿ ಮಕ್ಳು ನೋಡ್ಬೇಕಲ್ಲ. ನೀವು ನೋಡುವಲ್ರಿ, ನನಗೂ ನೋಡಿಸ್ಕೊಡುವಲ್ರಲ್ರಿ ಬಾಸ್. ನನ್ನ ಹೆಂಡತಿ ಹಂಗಲ್ರಿ ಬಾಸ್, ಸ್ವಲ್ಪ ದಿನ ಸ್ವಲ್ಪ ಹೊತ್ತು ಚಂದಿಗೆ ನೋಡ್ಲಿಲ್ಲ ಅಂದ್ರ ನನ್ನ ಜೊತೆ ಜಗಳನ ತೆಗಿತಾಳ್ರಿ ಬಾಸ್. ಅದ್ರ ಸಂಬಂಧ ಹೇಳಿದೆ ರೀ ಬಾಸ್. ಹೋಗು. ಅಲ್ಲ, ನನ್ನ ಹೆಂಡತಿ ಏನ್ ಹಂಗ ನನಗೆ ಮರ್ಯಾದೆ ಕೊಡ್ತಾ? ಹಂಗಾಗುದಕ್ಕಲ್ಲ, ಆಕಿ ಮರ್ಯಾದೆ ಕೊಡ್ಲಾರ್ದಕ್ಕಲ್ಲ ನಾ ಬರೇ 24 ತಾಸು ಹೊರಗೆ ಅಡ್ಡಾಡ್ತೇನೆ. ಒಂದು ದಿನ ನೆಟ್ಟಿಗೆ ಮರ್ಯಾದೆ ಕೊಡಂಗಿಲ್ಲ. ಬರೀ ರೊಕ್ಕ ತಂಬ ರೊಕ್ಕ ತಂಬ ರೊಕ್ಕ ತಂಬ ರೊಕ್ಕ ತಂಬ. ನನಗರ ಸಾಕಾಗೋಗೈತಿ ದಂಧೆ. ನೆಟ್ಟಿಗೆ ಎಲ್ಲರ ಒಂದು ಕೂಲಿ ನಾಲಿಯರ ಮಾಡಿ ದುಡ್ಕೊಂಡ್ ತಿನ್ಬೇಕನ್ಸಾತತಿ. ನನ್ನ ಹೆಂಡತಿ ಸಂಬಂಧ ನೋಡ್ರಿಪ್ಪ, ನಾನು ದೊಡ್ಡದು ಕಿಡ್ನಾಪರ್ ಆಗ್ಬಿಟ್ಟೆರಿಪ್ಪ. ಏನ್ ಮಾಡುದು, ಫೀಲ್ಡಿಗೆ ಇಳಿದು ಬಿಟ್ಟೆನಿ, ಹೊಳ್ಳಿ ಹೋಗಾಕ್ ಬಾರದು ಬಿಡಾಕ್ ಬಾರದು, ಹಂಗಾಗ್ಬಿಟ್ಟತಿ. ಒಂದು ಕೆಲಸ ಆಗ್ವಲ್ಲು. ಕೆಲಸ ಮುಗಿಸ್ಕೊಂಡು ಹೋದ್ರಷ್ಟೇ ಈಗ ನನಗೆ ಮರ್ಯಾದೆ ಐತಿ ಈಗ. ಹಂಗಾಗಿ ನಾ ಹೋಗವಲ್ಲೆ, ಕೆಲಸ ಆಗ್ವಲ್ದು. ಅವ್ರಿಗೆ ಎಂತ ಪರಿ ಬೆರಕಿ ತಂದೆ ನಾನು ತಪ್ಪಿಸ್ಕೊಂಡ ಬಿಡ್ತು. ಆ ಬೇರೆ ವ್ಯಾಪಾರ ಸೀದಾ ಹೊರಗೆ ಬಂದು ಸೀದಾ ಸಿಕ್ಕೊಂಡ್ಬಿಡ್ತಾವು. ಇದು ಹುಡುಗಿ ಗಣ ಬೆರಕೈತಿ. ಹೋಗೋ. ಬಾಸ್, ಏನ್ ಯೋಚನೆ ಮಾಡಾಕತ್ತೀರಿ? ನಾ ಪಟಕ್ಕನ ಟಾಯ್ಲೆಟ್ ಹೋಗ್ತೇನ್ರಿ ಬಾಸ್, ನಂಗೆ ತಡ್ಕೊಳಕ್ ಆಗ್ವಲ್ರಿ. ಹ್ಞೂ, ಆತಾತ್, ಹೋಗ್ಬಾರು. ಹ್ಞೂನ್ರಿ ಬಾಸ್. ಇನ್ ನೀವ ಬರ್ತನ ಕಾಯ್ಕೊತ ಕುಂದಿಲ್ಲ ಅನ್ಪ ನಾನು. ಹೋಗೋ, ಏನ್ಪ ನನಗ ಏನಿದ್ದು ಇಲ್ದಂಗ ಆಗ್ಬಿಟ್ಟತಲ್ಪ. ಚಂದ ಮನ್ಯಾಗ ಇರಕ ಆಗ್ವಲ್ದು, ಇಲ್ಲಿ ಆಫೀಸ್ನ್ಯಾಗ ಇರಕ ಆಗ್ವಲ್ದು. ಎಲ್ಲ ಬಾಡಿ ಗಾರ್ಡ್ಗಳು ಕೆಲಸಗಾರ ಎಲ್ಲ ಕೈ ಕೊಟ್ಟಾರ. ಇರೋ ಒಬ್ಬವ ಇವನು ಟಾಯ್ಲೆಟ್ ಆತ ಆದತ ನಿದ್ದೆ ಆತ ಊಟ ಆತ ಹೆಂಡತಿ ಅನ್ಕೊಂತ ನಿಂತಾನ. ಹಿಂಗಾದ್ರ ನನ್ನ ದಂಧೆ ಆದಂಗ ಬಿಡು. ಇದಕ್ಕೆಲ್ಲ ಕಾರಣ ಹುಡುಗಿ. ಆ ಹುಡುಗಿನ ಹೆಂಗಾರ ಮಾಡಿ ಕಿಡ್ನಾಪ್ ಮಾಡ್ಬೇಕು. ಏನಾರ ಪ್ಲಾನ್ ಮಾಡ್ತಾನೆ. ನಾಳೆ ನಸುಕನ್ಯಾಗ ಮನಿ ಒಳಗೆ ಹೋಗೇ ಕಿಡ್ನಾಪ್ ಮಾಡ್ತಾನೆ. ಯಾರು ಏನ್ ಮಾಡ್ತಾರ ನೋಡೇ ಬಿಡ್ತೀನಿ. ಹೆಣ್ಮಕ್ಳಿಗೆ ಏನಾರ ಇದ್ರೆ ಚಾಕು ತೋರಿಸಿ ಹೆದರ್ಸಿ ಪಟ ಪಟ ಎತ್ಕೊಂಡು ಓಡ್ ಬಂದ್ಬಿಡ್ತೇನೆ ಆ ಹುಡುಗಿನ. ಆಗುದಾಗ್ಲಿ ನೋಡೇ ಬಿಡುನು. ಸುಳ್ಳ ಒಂದ್ ಹೆಜ್ಜೆ ಮುಂದಿಟ್ಟಿದ್ದನ್ನ ಹೆಜ್ಜೆ ಹಿಂದೆ ಇಡುದ ಬೇಡ.
ಸರ್, ಅಲ್ಲಿ ನಿಂತಾರ ನೋಡ್ರಿ, ಅಲ್ಲಿ ನಿಂತಾರ ನೋಡ್ರಿ ಸರ್.
ಹಾ ಹಾ. ಓಯ್, ಯಾರು? ಅಯ್ಯೋ, ಪೊಲೀಸರು ಬಂದ್ಬಿಟ್ಟಾರಲ್ಲ ಇಲ್ಲಿ. ಏನ, ಯಾರನ್ನ ಕಿಡ್ನಾಪ್ ಮಾಡಕ್ ನಿಂತಿಪ? ಸರ್ ಸರ್, ನಾವೇನು ಮಾಡಿಲ್ರಿ ಸರ್, ನಾನೇನು ಮಾಡಿಲ್ರಿ ಸರ್. ನನ್ನ ಯಾಕೆ ಹುಡ್ಕೊಂಡ್ ಬಂದಿರಿ ಸರ್? ಮಕ್ಳು ಕಳ್ರಂದ್ರೆ ಯಾರು? ನೀನ ಹೋದಿಲ್ಲ? ಅಯ್ಯೋ ಇಲ್ರಿ ಸರ್, ನಾ ಯಾರನ್ನ ಕಳು ಮಾಡಿಲ್ರಿ ಸರ್, ಕಳು ಮಾಡಿಲ್ರಿ ಸರ್. ಈ ಹುಡುಗರು ಸುಳ್ಳು ಹೇಳಕತ್ತಾರಿ, ಈ ಹುಡುಗರು ಕರ್ಕೊಂಬಂದ ಹೋದಿಲ್ರಿ ಸರ್, ಸುಳ್ಳು ಹೇಳಕತ್ತಾರಿ ನಿಮಗೆ. ಛೇ, ಅಲ್ಲಿ ಊರಾಗ ಮಾತಾಡ್ಸಿದ್ದೆ ಯಾವ ಹುಡುಗರು ಇವು, ಡೌಟ್ ಬಂದು ಕರ್ಕೊಂಡ ಬಂದ ನೋಡಿ ಹಿಂದಿನ ಹಿಂದಿಂದ. ಛೇ, ಹಂಗಾಗಿ ಯಾವ ಹುಡುಗನ ಮಾತಾಡ್ಸಕ್ಕೆ ಹೋಗ್ಬಾರ್ದಿತ್ತು ನಾನು. ಸುಳ್ಳು ಡೌಟ್ ಬಂದು ಹಿಂದಿಂದ ಬಂದವು ನೋಡೇ ಇಲ್ಲ ನಾವು. ಟೆನ್ಷನ್ ಹಂಗ ಬಂದ್ಬಿಟ್ಟೇವಿ, ಹಿಂದಿನ ಹಿಂದಿನಿಂದ ಪೊಲೀಸರನ್ನ ಕರ್ಕೊಂಡು ಬಂದವು.
ಏನ್ರಿ ಆವಾಜ್ ಬಾಸ್? ಅಯ್ಯೋ, ಪೊಲೀಸರು ಬಂದಾರಲ್ಲ, ಪೊಲೀಸರು ಬಂದಾರ. ಓಯ್, ಬಾಯ್ತಾಗ ನೀನು, ನೀನು ಬಾಯ್ತಾಗ. ಈ ಹುಡುಗರ್ನಲ್ಲಿ ಮಾತಾಡ್ಸಿದ್ವಿ, ಈ ಹುಡುಗರು ಕರ್ಕೊಂಬಂದ ಅನುಪ. ಬಾ ಅಂದೆ. ಹಾ ಹಾ, ಬಂದೆ ಸರ್, ಬಂದೆ ಸರ್. ಸರ್, ಇದ್ರ ನಂದೇನು ತಪ್ಪಿಲ್ರಿ ಸರ್. ನಾನು ಇದಕ್ಕೆ ಬಾಸ್ ಅಲ್ರಿ ಸರ್, ಇಲ್ಲಿಂತಾರಲ್ರಿ ಇವರ ಬಾಸ್. ಏನು ನನಗ ಹಾಪಿಡಕತ್ತೀಯ ನೀನು? ಅಯ್ಯೋ ಇಲ್ರಿ ಬಾಸ್, ಮತ್ತ ಬಾಸ್ ಯಾರು ಅಂತ ಹೇಳಿ ಕನ್ಫ್ಯೂಷನ್ ಮಾಡ್ಕೋಬಾರ್ದಲ್ರಿ ಬಾಸ್. ಯಾಕಂದ್ರ ನಾಳೆ ಜೈಲ್ನಾಗ ಬಾಸ್ಗಳಿಗೆ ಜಾಸ್ತಿ ಶಿಕ್ಷೆ ಇರ್ತೈತ್ರಿ ಬಾಸ್, ಅದ್ರ ಸಂಬಂಧ ಹೇಳಿದೆ ರೀ ಬಾಸ್. ಏನೇನಾರ ಹೇಳಿ ಹೆದರ್ಸ್ಬೇಡ, ಸುಮ್ನಿರು. ಓಯ್, ನಿಮ್ಮಿಬ್ಬರನ್ನು ಮಾತಾಡ್ಸ್ಕೋ ಅಂತ ನಿಂದಲ್ಲಿ ಅಂತ ಬಿಟ್ಟೆನೆ ನಾನೇ. ಶೂಟ ಮಾಡ್ತಾನೆ, ಹೊಡ್ರಿ ತಗ. ಬಡ ಬಡ ಮಕ್ಕಳನ್ನ ಎಲ್ಲೆಲ್ಲಿ ಕಿಡ್ನಾಪ್ ಮಾಡಿಟ್ರಿ ಹೇಳ್ರಿ ನಮಗ್ ಜಾಗ. ಅಯ್ಯೋ ಸರ್, ನಾವು ಕರೆ ಕರೆನು ಕಿಡ್ನಾಪ್ ಮಾಡಿಲ್ರಿ ಸರ್. ಕಿಡ್ನಾಪ್ ಮಾಡಕ್ ಹೊಂಚ್ ಹಾಕ್ಯಾವ್ರಿ, ಈಗ ಸ್ಕೆಚ್ ಹಾಕ್ಯಾವಿ, ಆದ್ರೆ ಯಾವ್ದು ವರ್ಕೌಟ್ ಆಗಿಲ್ರಿ ಸರ್. ತಗೊಂಡ್ ಬಂದಿದ್ರು ಒಂದ್ ಹುಡುಗಿನ, ವಾಪಸ್ ಮತ್ತೆ ಕರ್ಕೊಂಡು ಹೋದ್ರು. ಆದ್ರೆ ಇನ್ನುವರೆಗೂ ಮತ್ತೊಂದು ಕಿಡ್ನಾಪ್ ಮಾಡಕ್ ಆಗಿಲ್ಲ, ಯಾರನ್ನೂ ಕಿಡ್ನಾಪ್ ಮಾಡಕ್ ಆಗಿಲ್ಲ ಸರ್. ನಾವು ಈ ಫೀಲ್ಡಿಗೆ ಹೊಸದಾಗಿದೇವ್ರಿ ಸರ್, ಹಂಗಾಗಿ ನಮ್ಗೆ ಏನು ಎಕ್ಸ್ಪೀರಿಯನ್ಸ್ ಇಲ್ಲ, ಹಂಗಾಗಿ ನಾವು ಚಂದ ಕಿಡ್ನಾಪ್ ಮಾಡಕ್ಕೂ ಬಂದಿಲ್ಲ. ಸುಳ್ಳ ಬಿಲ್ಡಪ್ ಕೊಟ್ಕೊಂತ ಅಡ್ಡಾಡಕತ್ತೀವ್ರಿ. ಹೌದ್ರಿ ಸರ್, ಇವ್ರು ನಮ್ಮ ಬಾಸ್ ರೀ. ಆದ್ರ ನಾವು ಒಂದು ಕೆಲಸನೂ ಕರೆಕ್ಟಾಗಿ ನೆಟ್ಟಗೆ ಮಾಡಕ್ ಆಗಿಲ್ರಿ. ಒಂದು ಹುಡುಗಿನ ನಮಗ್ ಕಿಡ್ನಾಪ್ ಮಾಡಕ್ ಆಗ್ಲಿಲ್ರಿ. ಹೊಳ್ಳ ಬಳ್ಳ ಹೊಳ್ಳ ಬಳ್ಳ ಪ್ಲಾನ್ ಫೇಲ್ ಆಗೈತ್ರಿ. ಹಂಗಾಗಿ ಹೊಳ್ಳಿ ಬಂದಿವ್ರಿ, ಏನ್ ಮಾಡೋಣ ಅಂತೇಳಿ. ಆದ್ರ ನಿಮ್ಮನ್ನ ಈ ಹುಡುಗರು ಕರ್ಕೊಂಡ್ ಬಂದ್ಬಿಟ್ಟಾರ್ರಿ. ಈ ಹುಡುಗರ್ನಲ್ಲಿ ಭೇಟಿಯಾಗಿದ್ದು ಕರೇರಿ ನಾವು. ಆದ್ರ ನಮ್ದು ತಪ್ಪಾಗೈತ್ರಿ ಬಾಸ್. ಸರ್, ನಮ್ಮನ್ನ ಕ್ಷಮಿಸ್ಬಿಡ್ರಿ ಸರ್, ನಾವ್ ಇನ್ನೊಮ್ಮೆ ಇಂಥ ತಪ್ಪು ಮಾಡಂಗಿಲ್ಲ. ಓಹೋಹೋ, ನೀವು ನನಗ ಕಾಗಕ್ಕಂದು ಗುಬ್ಬಕ್ಕಂದು ಕತಿ ಹೇಳಕತ್ತೀರನ? ಅಯ್ಯೋ ಇಲ್ರಿ ಸರ್, ನಿಜವಾಗ್ಲೂ ಸರ್. ಬೇಕಾದ್ರೆ ಹುಡುಕ್ಯಾಡಿ ಒಂದು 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 ಸಣ್ಣ ಒಂದು ಹುಳ ಇದ್ರ ಹುಡುಕ್ರಿ ಸರ್. ನೀವು ಬೇಕಾದಂಗೆ ಹುಡ್ದು ಮಾಡ್ರಿ. ಬೇಕಾದ್ರೆ ನಮ್ಮನ್ನೆಲ್ಲ ತರ ನೀವು ಎನ್ಕ್ವೈರಿ ಮಾಡ್ರಿ ಸರ್. ನಾವು ಯಾರನ್ನೂ ಕಿಡ್ನಾಪ್ ಮಾಡಿಲ್ರಿ ಸರ್. ಕಿಡ್ನಾಪ್ ಮಾಡಕ್ ಟ್ರೈ ಮಾಡಿದ್ರಿ ಸರ್, ಆದ್ರೆ ಆಗ್ಲಿಲ್ರಿ. ಆ ಹುಡುಗಿ ಜಗ್ಗಿ ಬೆರಕಿತ್ರಿ ಸರ್, ಅದು ತಪ್ಪಿಸ್ಕೊಂಡ್ಬಿಡ್ತ್ರಿ ಸರ್. ಹಿಂಗಾದ್ರ ಬಗ್ಗಂಗಿಲ್ಲ ನೀವು. ಒಳ್ಳೆ ಲಾಕಪ್ನಾಗ ಹಾಕಿ ಬೆಂಡ್ ಹತ್ತಿನಿ ಅಂದ್ರೆ ಅವ ಬಗ್ಗತಿರಿ, ಎಲ್ಲ ಡಿಟ್ಟು ಡೀಟೇಲ್ ಹೇಳ್ತೀರಿ. ಸರ್, ನಿಮಗೆ ಕಾಲ್ ಮುಗಿತೇನ್ರಿ ಸರ್, ನಮ್ಮನ್ ಬಿಟ್ಟು ಬಿಡ್ರಿ ಸರ್. ನಾವ್ ಇನ್ನೊಮ್ಮೆ ಇಂಥ ತಪ್ಪು ಮಾಡಂಗಿಲ್ರಿ ಸರ್, ದಯವಿಟ್ಟು ರೀ ಸರ್. ಹೌದ್ರಿ ಸರ್, ಇದೊಮ್ಮೆ ಏನೋ ಮನ್ ತಿನ್ನೋ ಕೆಲಸ ಮಾಡಿರಿ ಸರ್, ಇನ್ನೇನ್ ಮಾಡಂಗಿಲ್ರಿ. ನಮ್ಮನ್ ಬಿಟ್ಬಿಡ್ರಿ ಸರ್, ನಮ್ದು ತಪ್ಪಿನ ಅರಿವು ಆಗೈತ್ರಿ ಸರ್, ನಮ್ಮನ್ ಬಿಟ್ಬಿಡ್ರಿ ಸರ್. ನಾ ಏನ ಕಿವ್ಯಾಗ ಹೂ ಇಟ್ಕೊಂಡಾಗತ್ತೆ ಕಾಣಕತ್ತೀನಿ ನಾನು ನಿಮ್ಗೆ? ಇಲ್ರಿ ಸರ್. ಮತ್ತೆ ನೀವು ಹೇಳಿದ್ದೆಲ್ಲ ನಾವು ನಂಬಿ ನಿಮ್ಮನ್ನ ಬಿಟ್ಟು ಹೋಗ್ಬಿಡ್ಬೇಕ ನಾವು? ಸರಳ ನಡೀರಿ, ಸರಳ ನಡಿ ಅಂದ್ರೆ ನಡಿಬೇಕಷ್ಟೇ. ಅಂತ ಟ್ರಿಗರ್ ಅವತ್ತಾನೆ. ಅಯ್ಯೋ ಇಲ್ರಿ ಸರ್, ಹೋಗ್ತೀರಿ ಹೋಗ್ತೀರಿ ಹೋಗ್ತೀರಿ. ನಡ್ರಲ್ಲಿ, ನಮ್ಮ PC ಅದಾನಲ್ಲಿ, ಪೊಲೀಸ್ ಜೀಪು ನಿಂತತಲ್ಲಿ, ಹತ್ ನಡ್ರಿ. ಹ್ಞೂ ಸರ್, ಆತ್ರಿ ಸರ್. ಹೋದ್ರೋಡ್. Thank you so much ಮಕ್ಕಳೇ, thank you so much.
Sir, ನಾವು ಅವಾಗ ನಮ್ಮ ಚಿನ್ನಿನ ಕಿಡ್ನಾಪ್ ಮಾಡಿದಾಗ ಅವಾಗ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಂತ ಮಾಡಿದ್ದೀರಿ ಸರ್. ಆದ್ರೆ ಅವ್ರ ಅಪ್ಪ ಅಮ್ಮ ಏನ್ ಮಾಡಿದ್ರೆ ಏನೋ ಗೊತ್ತಾಗ್ಲಿಲ್ರಿ ಸರ್. ಇವ್ರು ಮತ್ತೆ ಮನೆ ಕಡೆ ಸುಳಿದಾಡುದು, ಮಾರ್ಕೆಟ್ನಾಗ ಸುಳಿದಾಡುದು ನಮಗೆ ಕಿವಿ ಬಿತ್ರಿ ಸರ್. ಕಣ್ಣಾರೆ ನೋಡಿದ್ವಿ ನಾವು. ಅದಕ್ಕೆ ಇವತ್ತು ಬಿಡೋದ ಬೇಡ ಅಂತ ಹೇಳಿ ನಾವು ನಿಮಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟ ಬಿಟ್ಟು ನೋಡ್ರಿ ಸರ್. ನಿಮಗೆ ಫೋನ್ ಮಾಡಿ ಕರೆದ ಬಿಟ್ವಿ, ನೀವು ಬಂದು ಚಲೋ ಮಾಡಿದ್ರಿ ಸರ್.
ಈಗ ಅವ್ರನ್ನ ಒಯ್ದು ಮಸ್ತ್ ಬೆಂಡ್ ಎತ್ತೇವಿ. ಅವ್ರವ್ರದ್ದು ಗ್ಯಾಂಗ್ ಅವ್ರವ್ರದ್ದು ಎಲ್ಲೆಲ್ಲ ಐತಿ ಎಲ್ಲ ಹೊರಬೀಳ್ತೈತಿ. ಅಷ್ಟು ಎಳ್ಕೊಂಬಂದು ಹಾಕ್ತೀವಿ ಈಗ.
ಹಾಂ, ಅಷ್ಟು ಮಾಡ್ರಿ sir.
Thank you so much ಮಕ್ಕಳೇ. ನಿಮಗೆ ನಾನು ಏನಾರ ನಿಮಗೆ ಬಿರುದು ಕೊಡಿಸ್ತೀನಿ, ಪ್ರಶಸ್ತಿ ಕೊಡಿಸ್ತೀನಿ. ನಿಮ್ದು ಮನಿ ಅಡ್ರೆಸ್, ನಿಮ್ದು ಫೋನ್ ನಂಬರ್ ಎಲ್ಲ ತಗೋತೀನಿ. ನಡ್ರಿ ಈಗ ನಿಮ್ಮನ್ನ ಮನೆ ಕಡೆ ಬಿಡ್ತೀನಿ ನಡ್ರಿ.
ಹಾಂ, ಆಯ್ತು ರೀ ಸರ್.